ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೇವಲ ನನ್ನ ತೇಜೋವಧೆ ಮಾಡಲು ನನ್ನ ಮಗನೊಂದಿಗೆ ಎಂಗೇಜ್ಮೆಂಟ್ ಮುರಿದುಕೊಂಡ ಹುಡುಗಿಯ ಜೀವನದ ಜೊತೆ ಭಗವಂತ ಖೂಬಾ ಆಟವಾಡುತ್ತಿದ್ದಾರೆ ಎಂದು ಭಗವಂತ ಖೂಬಾ ವಿರುದ್ಧ ಕಿಡಿಕಾರಿದ ಶಾಸಕ ಪ್ರಭು ಚೌಹಾಣ್. ಕೆಲವು ದಿನಗಳಿಂದ ನನ್ನ ಮಗನೊಂದಿಗೆ ಎಂಗೇಜ್ಮೆಂಟ್ ಮುರಿದುಕೊಂಡ ಹುಡುಗಿ ಮಾಧ್ಯಮದಲ್ಲಿ ನನಗೆ ಪ್ರಭು ಚೌಹಾಣ್ ಅವರ ಮಗನಿಂದ ಅನ್ಯಾಯವಾಗಿದೆ ಎಂದು ಆರೋಪ ಮಾಡುತ್ತಿರುವುದನ್ನು ತಿಳಿದ ಶಾಸಕ ಪ್ರಭು ಚೌಹಾಣ್ ಅವರು ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆದು ಪತ್ರಕರ್ತರೊಂದಿಗೆ ಮಾತನಾಡಿ, ನನ್ನ ಮಗನೊಂದಿಗೆ ಆ ಹುಡುಗಿಯ ಜೊತೆ ಆದ ಎಂಗೇಜ್ಮೆಂಟ್ ಹಿಡಿದು ಎಂಗೇಜ್ಮೆಂಟ್ ಮುರಿದು ಬೀಳುವವರೆಗಿನ ಎಲ್ಲ ವಿಷಯಗಳನ್ನು ವಿವರವಾಗಿ ತಿಳಿಸಿದ ಶಾಸಕ ಪ್ರಭು ಚೌಹಾಣ್ ಅವರು, ನನ್ನ ಬೆಳವಣಿಗೆ ಸಹಿಸದ ನನ್ನ ಪಕ್ಷದವರೇ ಕೆಲವರು ಜನರು ಟೀಮ್ ಮಾಡಿಕೊಂಡು ಕಳೆದ 2014ರಿಂದಲೂ ನನ್ನ ಪ್ರತಿ ಕಾರ್ಯಗಳಿಗೆ ಅಡೆತಡೆಯನ್ನ ಉಂಟು ಮಾಡಿದರು. ಯಾವುದೇ ಫಲ ಸಿಗದೆ ನಿರಾಶೆಯಿಂದ ನನ್ನ ತೇಜೋವಧೆ ಮಾಡಲು ಮಗನೊಂದಿಗೆ ಎಂಗೇಜ್ಮೆಂಟ್ ಮುರಿದುಕೊಂಡ ಹುಡುಗಿಯ ಜೀವನದ ಜೊತೆ ಭಗವಂತ ಖೂಬಾ ಆಟವಾಡುತ್ತಿದ್ದಾರೆ. ಆದರೆ ಇದನ್ನ ಅರಿಯದ ನನ್ನ ಬೀಗರು ತಮ್ಮ ಮಗಳ ಜೀವನವನ್ನೇ ತಾವೇ ಹಾಳು ಮಾಡುತ್ತಿದ್ದಾರೆ ಎಂದು ಹೇಳಿ, ಈ ಟೀಮ್ಗೆ ಲೀಡರ್ ಬೇರೆ ಯಾರೂ ಅಲ್ಲ, ನಮ್ಮ ಪಕ್ಷದ ಕೇಂದ್ರದ ಮಾಜಿ ರಾಜ್ಯ ಸಚಿವರಾದ ಭಗವಂತ್ ಖೂಬಾ ಅವರೇ ಆಗಿದ್ದಾರೆ ಎಂದು ಖೂಬಾ ವಿರುದ್ಧ ಗುಡುಗಿದ್ರು. Viva news Kannada.
ಆಮೇಲೆ ನಾನು ಪಕ್ಷದ 16 ಮನುಷ್ಯ, ಪಾರ್ಟಿ ನಮ್ಮ ತಾಯಿ ಈಗೂ ಹೇಳ್ತಾ ಇದ್ದೀನಿ. ನಾವು ಬೇರೆ ಕಡೆ ಬೇರೆ ತರ ಬೇರೆ ಪಾರ್ಟಿ ಬಂದಿಲ್ಲ. ಮನೆಯಿಂದ ಸೀದಾ ಬಿಜೆಪಿ ಇದ್ದೀನಿ, ಬಿಜೆಪಿಯಿಂದ ಸೀದಾ ಸಂಶಾನ ಭೂಮಿ ಹೋಗ್ತೀವಿ, ಸೀದಾ ಸಂಶಾನ ಭೂಮಿ, ಬೇರೆ ಕಡೆ ಹೋಗಲ್ಲ. ನಾಳೆ CM ಮಾಡಿದ್ರೆ ಹೋಗಲ್ಲ, ಅವ್ರು ಏನ್ ಬಿ ಹೇಳಿ ನಾಳೆ, ಬಟ್ ನಮ್ಮ ಹಿಂಗ ನಮ್ಮ ಪ್ರಿನ್ಸಿಪಲ್ ಹಿಂಗವ. ಅದಕ್ಕಾಗಿ ತಾವೆಲ್ಲ ನಮ್ಮ ದುಃಖ ಬಹಳ ಇದೆ. ಒಂದು ವಿನಂತಿ ಇದೆ, ನಾನು ಆಮೇಲೆ ಹೊರಗೆ ಚಾಟಿಂಗ್ ಮಾಡಲ್ಲ. ಅವ್ರು ಬಂದ್ ಮಾತಾಡ್ರಿ, ಚಾಟಿಂಗ್ ಮಾಡಲ್ಲ, ನಮ್ಮ ಮನಸ್ಥಿತಿ ಸರಿ ಇಲ್ಲ, 3 ದಿವಸದಿಂದ ಬಹಳ ನಮ್ದು ನೋವಾಗಿದೆ, ನಾನು ಚಾಟಿಂಗ್ ಮಾಡಲ್ಲ, ದಯವಿಟ್ಟು ಎಲ್ಲಿ ಎಲ್ಲಿ ನಾನು ಪೂರ್ಣ ವಿವರ ಮಾಡಲ್ಲ.
बीजेपी अपमान
ಅವಲ್ಲ ಈಗ ಡಿವೈಡ್ ಮಾಡಬೇಡ್ರಿ, ಬೇಡ ಬೇಡ.
नहीं सर, भगवंत खोबा एक महिला को यूज कर रहे हैं सर आपको बदनाम करने के लिए।
ಆಮೇಲೆ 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 नहीं, ಪಾರ್ಟಿ ಇಲ್ಲ, ಏನ್ ನಮ್ಮ ಮನುಷ್ಯ ಅವರೇ ಮಾಡ್ತಾರ ಅವ್ರು.
अरे सर, दो बार के सांसद हैं, एक बार के मिनिस्टर हैं सर, पार्टी का तो नाम लेंगे ना उनको, भगवंत खोबा जी को।
ಏನ್ ಕಾಂಗ್ರೆಸ್ ಬೇಡಪ್ಪ, ಕಾಂಗ್ರೆಸ್ ಅಂತಿಲ್ಲ.
नहीं, महिलाओं को सम्मान नहीं करते बीजेपी वाले बोल के बोलते, ये उदाहरण है क्या है भगवंत खोबा का?
ಇಲ್ಲ ಶಾಸಕರೇ, ಈಗ ಮಹಿಳಾ ಆಯೋಗಕ್ಕೆ ಏನು ದೂರು ಕೊಟ್ಟಿದ್ದಾರೆ, ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ವಿರುದ್ಧ ಹುನ್ನಾರ ಮಾಡ್ತಾ ಇರುವವರ ವಿರುದ್ಧ, ಲೀಡರ್ಗಳ ವಿರುದ್ಧ, ಕ್ಯಾಪ್ಟನ್ ವಿರುದ್ಧ ಏನ್ ಮಾಡ್ತೀರಿ, ಅದು ಸ್ಪಷ್ಟಪಡಿಸಿಲ್ಲ.
ನಾವು ಟೈಮ್ ಬಂದ್ರೆ ಹೇಳ್ತೀವಿ, ಎಲ್ಲ ಹೇಳ್ರಿ, ಆಮೇಲೆ ಹೇಳ್ಬೇಕು, ಎಲ್ಲ ಹೇಳ್ಬೇಕಾ ಶಶಿ? ಆಮೇಲೆ ಥೋಡಾ ಬ್ಯಾಲೆನ್ಸ್ ಇರ್ರಿ, ಥೋಡಾ ಬ್ಯಾಲೆನ್ಸ್ ಇರ್ಲಿ. ನಾಳೆ ಬರ್ತಾರ ಅವ್ರ ಲಗ್ಗೆ, ನಮ್ ಕರೀತಾರ, ನಾನು ಮಾಡಿಲ್ಲ ಹೇಳ್ತಾರ. ನಾವ್ ಹೇಳಿದೀನ ಬಟ್ ನಾನು ಸಾಯ ತನಕ ಅವರೇ ಹೆಸರು ಹೇಳ್ತೀನಿ. ನಾನು ಸಾಯ ತನಕ ನಾನು ಬೇರೆ ಹೆಸರು ತಗೊಳ್ಳಲ್ಲ, ಅವರೇ ತಗೊಡ್ತೀನಿ. ಎಷ್ಟೋ ಏನ್ ಮಾಡ್ಲಿ, ನಮ್ಮ ಕೇಸ್ ಆಗ್ಲಿ, ನಮ್ಮ ಏನ್ ಮಾಡ್ಲಿ, ಅವ್ರು ಏನ್ ಮಾಡಿದ್ರೆ ಅವರೇ ಹೆಸರನ್ನು ತಗೊಡ್ತೀನಿ, ಬೇರೆ ಹೆಸರು ತಗೊಳ್ಳಲ್ಲ.
ಸರ್, ಉದ್ದೇಶ
ಬೇರೆ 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 ಜನ ನಮ್ ಜೊತೆ ಬರಬೇಕು, ಕೌಂಟರ್ ಮಾಡಬೇಕು, ಬಹಳ ಹೀಗೆ ಮಾಡ್ತಾ ಇದ್ದಾರೆ. ನಾನು ಕೇರೇ ಮಾಡಲ್ಲ. ಯಾವ ಪ್ರಶ್ನೆ ಮಾಡಿದ್ರೆ ಅವರೇ ಮಾಡ್ತೀನಿ ನಾನು. ನಮ್ ಏನ್ ನಾನು ಸಾಯ್ಲಿ ಹೋಗ್ಲಿ ಏನ್ ಮಾಡ್ಲಿ ಮಾಡ್ಲಿ. ಅವರು 10 ವರ್ಷ ಏನ್ ಟಾರ್ಚರ್ ಕೊಟ್ಟ ನಮ್ ದೇವ್ರ ಪುನಃ
ಇಲ್ಲ, ನಿಮ್ಮಿಬ್ಬರ ಮಧ್ಯೆ ದ್ವೇಷ ಕಾರಣ ಏನು?
ಅವರೇ ಗೊತ್ತಾ, ಅವರೇ ಭಗವಾನ್, ಅವರೇ ಗೊತ್ತಾ.
ಸರ್, ಅವ್ರ ಕಾನ್ಸ್ಟಿಟ್ಯೂನ್ಸಿ ಆದಾಗ ಅವ್ರು ನಿಂದಿರ್ಲಾಕ್ ಬರಲ್ಲ. ಬಟ್ ಉದ್ದೇಶ ಏನದ ಸರ್?
ಅವರೇ ಕೇಳ್ರಿ ಯಜಮಾನ್ರೆ.
जे તમાર दुश्मन छ नि वो सारे તમાર गणन हमें के रे काई को काई को नहीं हमें को हम बोला तो हम करा તમારા दुश्मन जो था तुम्हारे बीदर जिला में वो लोग हमारे घर आ रहे हमें पूछे काई करे तो काई को।
ದುಶ್ಮನ್ ಟ್ಯಾಲಿ ಆಯ್ತು, ದುಶ್ಮನ್ ಟ್ಯಾಲಿ ಆಯ್ತು.
ಉದ್ಗಿರ್ ಫೋಟೋ ತೋರಿಸ್ರಿ ಸರ್, ಅದು ಕನೆಕ್ಟ್ ಮಾಡಿಲ್ಲ.
ಹಾ,
ಮನೆಗೆ ಹೋಗಿದ್ ಫೋಟೋ ಅವತ್ತು ದಿವಸ 5ನೇ
ಉದ್ಗಿರ್ ಉದ್ಗಿರ್ ಫೋಟೋ.
ಈ ಕಡೆ ಸರ್.
दो बार के मंत्री, एक बार के मंत्री, दो बार के सांसद हैं।
मैं तो पार्टी के नॉलेज में रखा हूं, उसके लिए मैं नाम नहीं ले रहा था।
हाँ सर,
पार्टी मुझे नाम नको बोला था, अपने मजबूर क्या बोल दिया, क्या करूं?
तो फिर क्या पार्टी?
ಕಮ್ಮಾನಗರ್ ಭಾಲ್ಕಿ, ಕಮ್ಮಾನಗರ್ ಭಾಲ್ಕಿ ಬೀದರ್ ರೋಡ್ 400ಕ್ಕಿಂತ ಜಾಸ್ತಿ ಜನ ಡೆತ್ ಆಗಿದೆ. ಎಲ್ಲಿ ಯಾಕೆ ಹೋಗಿಲ್ಲ? ಎಲ್ಲಿ ಹೋಗ್ಬೇಕಾಗತ್ತಲ್ಲ? ಎಲ್ಲಿ ಹೋಗ್ಬೇಕಿತ್ತು ತಾವು? ಯೋಗಿ ಅಲ್ಲಿ ತಾವು ಯಾಕೆ ಎಲ್ಲಿ ಹೋಗಿಲ್ಲ? Question mark. ಆಮೇಲೆ ಅಚ್ಚಾ ತಾವು ಔರಾದ್ ಮಾಡಿದಿರಿ, ಹುಮನಾಬಾದ್ ಯಾಕೆ ಹೋಗಿಲ್ಲ? ಬಾಲ್ಕಿ ಯಾಕೆ ಹೋಗಿಲ್ಲ? ಬಸವನ ಯಾಕೆ ಹೋಗಿಲ್ಲ? ಔರಾದೆ ಯಾಕೆ ಅಂದ್ರೆ ಈ ಟೀಮ್ ಬರಬೇಕು. ಅವ್ರು ಬಂದ್ರೆ ಟೀಮ್ ಬರ್ತಾರ, ಟೀಮ್ ಬರಬೇಕು, ಟೀಮ್ ಆಫೀಸ್ ಮಜಬೂತ್ ಆಗ್ಬೇಕು, ಟೀಮ್ಗೆ ಕೆಲಸ ಹಚ್ಬೇಕು, ಟೀಮ್ಗೆ ಕೆಲಸ. ಅದಕ್ಕಾಗಿ ಔರಾದ್ ಬರ್ತಾರ.
ಸರ್, ನೀವು ಹೇಳ್ದಂಗೆ ಅವ್ರಿಗೆ
ತಾವು ನಮ್ದ XMP ಆದ್ಮೇಲೆ ನಮ್ ಕ್ವಶನ್ 1 ವರ್ಷ ಆಯ್ತು. ತಾವು ಭಾಲ್ಕಿ ಯಾಕೆ ಹೋಗಿಲ್ಲ? ಎಲ್ಲಿ ಕೆಲಸ ಮಾಡಿದಿರಿ? ಹುಮನಾಬಾದ್ ಯಾಕೆ ಹೋಗಿಲ್ಲ? ಬಸವನ ಯಾಕೆ ಹೋಗಿಲ್ಲ? ಔರಾದ್ ಯಾಕೆ ಬರ್ತಾ ಇದೀರಿ? ಪ್ರಭು ಚೌಹಾಣ್ಗೆ ಮುಗಿಸ್ಲತ್ತ.
ಈಗ ನೀವು ಹೇಳ್ದಂಗೆ ಅವ್ರಿಗೆ ಪ್ರೋಟೋಕಾಲ್ ಪ್ರಕಾರ ಯಾವುದೂ ಹಕ್ಕಿಲ್ಲ, ಆದ್ರೆ ಹೋಗಿದ್ದಾರೆ.
ಹಾ,
ಅದು ನೀವು ಏನಾದ್ರು ಕಂಪ್ಲೇಂಟ್ ಮಾಡಿದ್ರ?
ಇಲ್ಲ ಇಲ್ಲ, ನಾನು ಕಂಪ್ಲೇಂಟ್ ಮಾಡಿಲ್ಲ, ಮಾಡಲ್ಲ ಹೇಳ್ತಾ ಇದೀನಿ.
ಅದೇ ಮಾಡ್ಬೇಕು.
ನಾಳೆ ಹೇಳ್ತಾರೆ ತಮ್ಗೆ ತಾವು ಹೇಳ್ತೀರಿ, ನಮ್ದು ಹೇಳಿಲ್ಲ ಡೈಲಾಗ್, ನಾನು ಇಂಥ ನೀಟ್ ಕೆಲಸ ಮಾಡಿಲ್ಲ. ನಮ್ ಬಗ್ಗೆ ಎಲ್ಲ ಹೈಕಮಾಂಡ್ಗೆ ಸುಳ್ಳು ಹೇಳ್ತಾರೆ, ನಮ್ ಬಗ್ಗೆ ಎಲ್ಲ ಸುಳ್ಳು ಸುಳ್ಳು, ಕೆಲವು ಸುಳ್ಳು ಸರ್ದಾರ ಅವು, ಸುಳ್ಳು ಸರ್ದಾರ ಅವು ಪೂರಾ ಸುಳ್ಳು ಹೇಳ್ತಾರೆ. ಅವ್ರು ಎಲ್ಲಾರು ಕರೆಸ್ತಾರೆ. ನಾವು ನಮ್ಮ ಹರಾಸ್ಮೆಂಟು, ನಮ್ಮ ಏಕವಚನು, ನಮ್ಮ ಡ್ಯಾಮೇಜು, ನಮ್ಮ ಸೋಸ್ಲಾಕ ಯಾವ ಟೈಮ್ ಪ್ರಯತ್ನ ಮಾಡಿದ್ರು, ಯಾವ ಟೈಮ್ 18ರಲ್ಲಿ ಪ್ರಯತ್ನ ಮಾಡಿದ್ರು ಸಕ್ಸಸ್ ಆಗಿಲ್ಲ. 2023ರಲ್ಲಿ ಟ್ರೈ ಮಾಡಿದ್ರು ಸಕ್ಸಸ್ ಆಗಿಲ್ಲ.
ಆಮೇಲೆ ನಮ್ದು ಹೇಳ್ತಾರೆ ಪ್ರಭು ಚೌಹಾಣ್ ಅಬ್ಸೆಂಟು. ಅದಕ್ಕಾಗಿ ಈ ಎಲ್ಲ ನಮ್ಮ ಹುಡುಗಿ ಬಗ್ಗೆ, ಅವರು ನಾಮದೇವ್ರ ಬಗ್ಗೆ ನಮ್ಗೆ ಗೌರವ ಇದೆ. ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ, ಬೇರೆ ಮಾತು ಕೇಳಬೇಡ್ರಿ.